Hi friends, welcome to my YouTube channel. ಈ ದಿನ ನಾನು ಎಲ್ಲಿಗೆ ಬಂದಿದ್ದೀನಪ್ಪ ಅಂದರೆ, ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾರೆ ರಾಯರು. ರಾಯರ ದೇವಸ್ಥಾನಕ್ಕೆ ಬಂದಿದ್ದೀನಿ ನಾನು. ಇದು ಬಂದ್ಬಿಟ್ಟು ನಿಯರ್ ಬೈ ನಮಗೆ ಹತ್ರ ಇದೆ, ಲೇವೆಟ್ಟಲ್ಲಿರೋದು ಈ ದೇವಸ್ಥಾನ, Nandhanavana ಲೇವೆಟ್ ಅಂತ. ಈ ದಿನ ಅಲ್ಲಿ ದೀಪೋತ್ಸವ ಇತ್ತು, ಅದರಿಂದ ನಾವು ಬಂದಿದ್ವಿ. ನಮಗೆ ದೀಪೋತ್ಸವಕ್ಕೆ ಹೋಗಿದ್ರಿ. ದೀಪೋತ್ಸವ ಯಾವಾಗಲೂ ನೈಟ್ ಇರುತ್ತೆ ಅಲ್ವಾ, ನಾವು ಮನೆಯಿಂದಲೇ ದೀಪ ಎತ್ಕೊಂಡೋಗಿ ಹಚ್ಚಿದ್ರಿ. ನಂತರ ಅಲ್ಲಿ ದೇವ್ರಿಗೆ ಏನಾದರೂ ಒಂದು ಸೇವೆ ಮಾಡೋಣ ಅಂತ ದೀಪಕ್ಕೆ ಎಣ್ಣೆ ಮತ್ತು ಬತ್ತಿ ಹಾಕಿ ಸೇವೆ ಮಾಡಿ ಬಂದ್ರಿ. ಅಲ್ಲಿ ಸೇವೆ ಮಾಡಿದವ್ರಿಗೆಲ್ರಿಗೂ ಊಟ ಬಡಿಸಿದ್ರು. ನಾವು ಊಟ ತಿಂದು ಮತ್ತೆ ಮನೆಗೆ ವಾಪಸ್ ಬಂದ್ರಿ. ನೈಟ್ ಬರೋಣ ಅಂತ, ನೈಟ್ 7 ಗಂಟೆಗೆ ಪೂಜೆ ಇತ್ತು ಅಂತ ಹೇಳಿದ್ರು. ಅದರಿಂದ ನಾವು ನೈಟ್ ಬರೋಣ ಅಂತ ಬಂದ್ರಿ. ನೈಟ್ ಬರೋಷ್ಟರಲ್ಲಿ ತುಂಬಾ ಮಳೆ ಇತ್ತು. ನಾವು ಹೋಗ್ತೀರಾ ಅಂತ ನಮಗೆ ಕನ್ಫರ್ಮೇ ಆಗಿಲ್ಲ ಹೋಗೋಕ್ಕೆ. ಸಿಕ್ಕಾಪಟ್ಟೆ ಮಳೆ ಅವತ್ತು. ಅಂದರೆ ಸ್ವಲ್ಪ ಮಳೆ ಬಿದ್ದಿತ್ತು, ನಂತರ ನಿಲ್ತು. ಮಳೆ ಸ್ವಲ್ಪ ಬಿದ್ದಾದ ನಂತರ ನಿಲ್ತಲ್ಲ, ಆಗ ಹೋದ್ರಿ ನಾವು. ಹೋಗೋ ಅಷ್ಟರಲ್ಲಿ ಜನ ಅಷ್ಟೊಂದೇನು ಜನ ಇರಲಿಲ್ಲ, ಸ್ವಲ್ಪ ಜನ ಇದ್ದರು. ನೋಡಿದ್ರಲ್ಲ, ದೇವ್ರು ಎಷ್ಟು ಮುದ್ದಾಗಿ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ನಾಲ್ಕು ಕಣ್ಣು ಸಾಲಲ್ಲ ಆ ದಿನ ಅಂತ ದೇವ್ರು ನೋಡೋಕ್ಕೆ. ನಂತರ ಬರ್ತಾ ಬರ್ತಾ ಜನ ತುಂಬಾ ರಶ್ ಆಗೋದ್ರು. ರಂಗೋಲಿ ಇಟ್ಟು ದೇವ್ರ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ, ಬೆಳಗ್ಗೆ ಎಲ್ಲ ಈ ರೀತಿ ಸೇವೆ ಮಾಡಿದ್ರು ಜನ ಬಂದು. ಮತ್ತು ನೈಟೆಲ್ಲ ನಾವು ಹೋಗೋಷ್ಟರಲ್ಲೇ ದೀಪ ಎಲ್ಲ ಹಚ್ಬಿಟ್ಟಿದ್ರು. ಲೇಟಾಗಿ ಹೋಗಿತ್ತು ನಾವು ಹೋಗೋಷ್ಟರಲ್ಲಿ, ಅಷ್ಟರಲ್ಲೇ ದೀಪ ಹಚ್ಬಿಟ್ಟಿದ್ರು. ರಾಯರಿಗೆ ಭಜನೆ ಹಾಡುಗಳು ಎಲ್ಲ ಹಾಡ್ತಾಯಿದ್ರು. ಹೋದವರೆಲ್ಲ ಹಾಡಾಡ್ಬೋದು, ಭಜನೆಯಲ್ಲಿ ಅಟೆಂಡ್ ಆಗ್ಬೋದು. ದೇವ್ರಿಗೆ ಕೊನೆಯದಾಗಿ ರಾಯರನ್ನ ಮಲಗಿಸೋಕೆ ತೊಟ್ಲಲ್ಲಿಟ್ಟು ಮಲಗಿಸಿದ್ರು. ಎಷ್ಟು ಚೆನ್ನಾಗಿತ್ತಂತೆ, ನಾಲ್ಕು ಕಣ್ಣು ಸಾಲಲ್ಲ, ಅಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು ಆ ದಿನ ಮಾತ್ರ. ದೇವರಂತೂ ನಮಗೆ ನೆಮ್ಮದಿ ಬೇಕು ಅಂದರೆ ರಾಯರ ದೇವಸ್ಥಾನಕ್ಕೆ ಹೋಗ್ಬೇಕಂತೆ, ಅಲ್ಲಿ ನೆಮ್ಮದಿ ಸಿಗೋದಂತೆ ಎಲ್ಲರೂ ಹೇಳ್ತಾರೆ. ನೋಡಿ, ಭಜನೆ ಎಲ್ಲ ನಡೀತಾ ಇತ್ತು. ನೆಕ್ಸ್ಟ್ ವೀಕ್ ಬಂದ್ಬಿಟ್ಟು ಅದೇ ಲೇಔಟಲ್ಲೇ ಸಾಯಿಬಾಬಾ ದೇವಸ್ಥಾನದಲ್ಲಿ ದೀಪೋತ್ಸವ ಇದೆ ಅಂತ ಹೇಳಿದರು. ತುಂಬ ಚೆನ್ನಾಗಿ ಮಾಡ್ತಾರೆ ಈ ಲೇಔಟಲ್ಲಂತೂ. ಎಷ್ಟು ದೇವಸ್ಥಾನ ಇದೆ ಅಂದರೆ ತುಂಬಾ ಚೆನ್ನಾಗಿದೆ ದೇವಸ್ಥಾನಗಳು. ಇಲ್ಲಿ ನೋಡಿ, ಶಿವ ರಂಗೋಲಿ ಬಿಡಿಸಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ರಂಗೋಲಿ ಅಂತೂ. ಮತ್ತು ನಾವು ದೇವ್ರ ದರ್ಶನ ಮಾಡಿಕೊಂಡು ಅಕ್ಷತೆ ಕಾಳೆಲ್ಲ ತಗೊಂಡು ಪ್ರಸಾದ ಕೊಟ್ಟರು, ತಿನ್ಕೊಂಡು ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.